Hello everyone, welcome to our channel. ಇವತ್ತಿನ ದಿವಸ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ S D A F D A ಪರೀಕ್ಷೆಗಳಲ್ಲಿ ಕೇಳಿರುವಂತಹ ನುಡಿಗಟ್ಟುಗಳ ಅರ್ಥನ ತಿಳ್ಕೊಳ್ಳೋಣ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗೆಯೇ ಕನ್ನಡದ ಕಂಪಲ್ಸರಿ ಎಕ್ಸಾಮಿನೇಷನ್ ಮತ್ತು ಕನ್ನಡ ಎಕ್ಸಾಮ್ಸ್ಗಳಲ್ಲಿ ತುಂಬ ಯೂಸ್ಫುಲ್ ಆಗಿದೆ. ಈ ಈಗಂತೂ F D A, S D A ಹಾಗೆ ಪಿ ಡಿ ಒ ಎಕ್ಸಾಮ್ಸ್ಗಳಲ್ಲೂ ಕೂಡ ಎಲ್ಲದರಲ್ಲೂ ಕೂಡ ಕನ್ನಡ ಇದ್ದೇ ಇರುತ್ತೆ. ಕಂಪಲ್ಸರಿ ಎಕ್ಸಾಮ್ ಅಂತೂ ಇದ್ದೇ ಇರುತ್ತೆ. ಅದರಲ್ಲೂ ಮೂರು ವರ್ಷಕ್ಕೊಂದು ಸಲ ಅದು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಕೂಡ ಎಕ್ಸ್ಪೈರ್ ಆಗುತ್ತೆ. ಸೊ ನೀವು ಮತ್ತೆ ಮತ್ತೆ ಕಲಿತಾನೇ ಇರಬೇಕಾಗುತ್ತೆ. ಆದ್ದರಿಂದ ನಾನು ನಿಮಗೆ ಹೇಳೋದೇನೆಂದರೆ, ಇದನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ಇದರಿಂದ ತುಂಬ ಕ್ವಶನ್ ಬರುತ್ತೆ. ಎಫ್ ಡಿ ಎ ಅಲ್ಲಂತೂ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರಿಂದ ಏಳು ಕ್ವಶನ್ ಇದರಿಂದ ಕೇಳಿದ್ದಾರೆ. ಕೆಲವೊಂದು ಸಲ ಟೂ ಮಾರ್ಕ್ಸ್ ಕ್ವಶನ್ಸು ಇರುತ್ತೆ. ಸೊ ಹನ್ನೆರಡು ಮಾರ್ಕ್ಸನ್ನು ಬಂದೇ ಬರುತ್ತೆ ಆರು ಕ್ವಶನ್ ಕೇಳಿದ್ರೆ. ಆದ್ದರಿಂದ ನೋಡ್ಕೊಳ್ಳಿ, ತುಂಬ ಈಸಿ ಆಗಿರುತ್ತೆ, ಅರ್ಥ ಆಗಿರುತ್ತೆ. ಅದರ ಆಪ್ಷನ್ಸ್ ನೋಡಿದಾಗ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಆದ್ದರಿಂದ ನೀವು ಇದನ್ನು ನೋಡಿಕೊಳ್ಳೇಬೇಕು ಅಂತ ನಾನು ಹೇಳ್ತಾ ಇರೋದು. ಸದ್ಯಕ್ಕೆ ನೂರು ನುಡಿಗಟ್ಟುಗಳನ್ನ ಈಗ ನಾವು ಕಲಿತಾ ಇದ್ದೇವೆ. ಬನ್ನಿ ನೋಡೋಣ. ಮೊದಲನೇದಾಗಿ ತಲೆದೂಗು ಅಂದರೆ ಒಪ್ಪಿಕೋ. ಹೇಳಿದ್ದಕ್ಕೆಲ್ಲ ತಲೆ ತೂಗ್ತಾ ಇರ್ತಾನೆ ಅಂತ ಹೇಳ್ತಾ ಇರ್ತಾರಲ್ವ, ಸೊ ಅಂದರೆ ಏನು ಹೇಳಿದ್ರು ಅದನ್ನು ಒಪ್ಕೊಳ್ಳೋದನ್ನು ತಲೆದೂಗು ಅಂತ ಕರೀತಾರೆ. ರಾಮಬಾಣ, ಗುರಿ ತಪ್ಪದ ಬಾಣ. ಕೆಲವೊಂದು ಸಲ ಕೆಲವೊಂದು ಕಾಯಿಲೆಗೆ ಈ ಔಷಧಿನೇ ರಾಮಬಾಣ ಅಂತ ಕೆಲವೊಂದು ಕ್ಯಾನ್ಸರ್ಗೆ ಬೆನ್ನು ಮೂಳೆಯ ಮಜ್ಜೆಯಿಂದ ಗುಣಪಡಿಸ್ತಾರೆ. ಆಗ ಕ್ಯಾನ್ಸರ್ಗೆ ಬೆನ್ನು ಮೂಳೆಯ ಮಜ್ಜೆಯೇ ರಾಮಬಾಣ ಅಂತಲೂ ನಾವು ಕೇಳಿರ್ತೀವಿ, ಓದಿರ್ತೀವಿ ಅಲ್ವಾ. ಅಂದರೆ ಗುರಿ ತಪ್ಪದ ಬಾಣ ಅಂದರೆ ಅದಕ್ಕೆ ಅದು ಪರ್ಫೆಕ್ಟ್ ಔಷಧಿ ಅನ್ನೋ ಥರ. ಓಕೆನಾ? ಈಗ ಎಲ್ಲ ಹಾಗೆ ಹೇಳ್ತಾ ಹೋಗ್ತಾ ಇರ್ತೀನಿ, ಸೊ ಅರ್ಥ ಮಾಡ್ಕೊಳ್ಳಿ. ಹಿತ್ತಾಳೆ ಕಿವಿ ಅಂದರೆ ಚಾಡಿ ಮಾತು ಹೇಳುವವನು. ಗೋಣ ಮುರಿ ಅಂದರೆ ಸೊಕ್ಕು ಮುರಿ. ನುಂಗಿ ಬಿಡು, ಕಬಳಿಸು. ಸೊ ಆಸ್ತಿ ಎಲ್ಲ ನುಂಗ್ಬಿಟ್ರು ಅಂತ ಕೇಳ್ತಾ ಇರ್ತೀರಿ, ಅಂದರೆ ಆಸ್ತಿನ ಕಬಳಿಸ್ಕೊಬಿಟ್ಟಿದ್ದಾರೆ ಅಂತ ಅರ್ಥ ಬರುತ್ತೆ. ವೇದ ವಾಕ್ಯ, ಮೀರಲು ಬಾರದ ವಾಕ್ಯ ಅಥವಾ ಮಾತು. ಹೊಟ್ಟೆ ಒಳಗೆ ಹಾಕಿಕೋ, ಸಹಿಸಿಕೋ. ಮೀಸೆ ತಿರುವು, ಗರ್ವಪಡು. ಕೈ ಚೆಲ್ಲು, ಸೋಲು ಒಪ್ಪು. ಗೊಡ್ಡು ಪಾಂಡಿತ್ಯ ಅಂದರೆ ಸುಳ್ಳು ಪಾಂಡಿತ್ಯ. ಅರ್ಧಚಂದ್ರ ಪ್ರಯೋಗ ಮಾಡು ಅಂದರೆ ಕತ್ತು ಹಿಡಿದು ಹೊರ ನೂಕು, ಹೊರ ಹಾಕು. ಅಂದರೆ ಕೈನ ಹಿಂಗೆ ಅರ್ಧಚಂದ್ರ ಥರ ಹಿಡ್ಕೊಂಡು ನೂಕ್ತಾರಲ್ವ, ಸೊ ಅದಕ್ಕೆ ಅರ್ಧಚಂದ್ರ ಪ್ರಯೋಗ ಮಾಡು ಅಂತ ಕರೀತಾರೆ. ಆದರೆ ಚಂದ್ರ ಬರುತ್ತೆ ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಅರಣ್ಯ ರೋದನ ಅಂದರೆ ಯಾರು ಕೇಳದ, ಅರಣ್ಯದಲ್ಲಿ ಯಾರೂ ಇರಲ್ಲ. ಕಾಡಂದರೆ ಖಾಲಿನೇ ಅಲ್ವಾ, ಪ್ರಾಣಿಗಳಿರುತ್ತೆ. ಅಲ್ಲಿ ನಾವು ಪ್ರಾಣಿಗಳ ಹತ್ರ ಹೇಳೋಕ್ಕಾಗತ್ತಾ? ಸೊ ಅದಕ್ಕೆ ಅರಣ್ಯ ರೋದನ ಅಂದರೆ ಯಾರು ಕೇಳದ ಅಂತ ಅರ್ಥ ಬರುತ್ತೆ.
ಅಡ್ಡದಾರಿ ಇಳಿ ಇಡಿ, ಅಡ್ಡ ನೋಡಿ ಇವನು ಹೋಗ್ತಾ ಹೋಗ್ತಾ ಅಡ್ಡದಾರಿ ಹಿಡಿತಿದ್ದಾನೆ ಅಂತೆಲ್ಲ ಹೇಳೋದು ಕೇಳ್ತಿರ್ತೀರಲ್ಲ, ಅಂದರೆ ಕೆಟ್ಟ ಚಾಳಿ ಇಡಿ, ಕೆಟ್ಟ ಅಭ್ಯಾಸಗಳಿಗೆ ಹೋಗೋದನ್ನು ಅಡ್ಡದಾರಿ ಹಿಡಿ ಅಂತಲೂ ಕರೀತಾರೆ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಪರೂಪ. ಅಪರೂಪಕ್ಕೆ ಬರೋವ್ರಿಗೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಿದ್ಯಾ ಅಂತ ಕೇ ಕರೀತಾರಲ್ವ ಸ್ಕೂಲ್ಗಳಲ್ಲೆಲ್ಲ ಅಟೆಂಡೆನ್ಸ್ ಕಡಿಮೆ ಇದ್ದಾಗ, ಅದನ್ನೆಲ್ಲ ನೆನಪಿಸ್ಕೊಳ್ಳಿ, ಚೆನ್ನಾಗಿ ನೆನಪಿರುತ್ತೆ. ಯಾಕಂದರೆ ನೀವು ಓದ್ತಾ ಓದ್ತಾ ಹೋಗ್ತಿದ್ರೆ ಹಂಡ್ರೆಡ್ ನುಡಿಗಟ್ಸಿದ್ದಾವೆ, ನೂರು ನುಡಿಗಟ್ಸ್ಗಳನ್ನ ನೆನ್ಪಿಟ್ಕೋಬೇಕಂದ್ರೆ ಕಷ್ಟನೇ ಆಗುತ್ತೆ. ಸೊ ಅರ್ಥ ಮಾಡ್ಕೊಂಡು ಹೋದಾಗ ನಿಮಗೆ ಬೇಗ ನೆನ್ಪು ಬರುತ್ತೆ, ಓ ಹೀಗೆ ಹೀಗೆ ಅಂತ ಅರ್ಥ ಆಗುತ್ತೆ. ತಲೆ ಕೆಡಿಸು, ಬುದ್ಧಿಭ್ರಮಣೆ ಮಾಡು, ಆಟ ನಡೆಯುವುದಿಲ್ಲ, ಪ್ರಭಾವ ಬೀರದು ಎಂದರ್ಥ. ಅನ್ನ ಕಿತ್ತುಕೊಂಡ, ಜೀವನ ಮಾರ್ಗ ಹಾಳು ಮಾಡಿದ. ಅಂದರೆ ಜೀವನಕ್ಕೆ ಒಂದು ಉಪಾಯ, ಅಂದರೆ ಯಾವುದೋ ಒಂದು ಕೆಲಸದಲ್ಲಿರ್ತಾರೆ, ಆ ಕೆಲಸನೇ ಕಿತ್ಕೊಂಡಾಗ ಅವ್ರು ಏನಂತಾರೆ ಅಂದರೆ ಅನ್ನ ಕಿತ್ಕೊಂಡ ಇವನು ಅಂತ ಹೇಳ್ತಾರೆ. ಸೊ ನಿಮ್ಗೆ ಏನೇನು ಅರ್ಥ ಮಾಡ್ಕೊಂಡು ಕಷ್ಟ ಆಗುತ್ತೆ ಅನಿಸುತ್ತೆ, ಅದನ್ನು ಮಾತ್ರ ಹೇಳ್ತೀನಿ, ಇನ್ನು ಮಿಕ್ಕಿರೋದನ್ನು ಬೇಗ ಅರ್ಥ ಮಾಡ್ಕೋಬೋದು ನೀವೇ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅನ್ನದ ದಾರಿ ಅಂದರೆ ಬದುಕುವ ಮಾರ್ಗ, ಬದುಕೋ ಮಾರ್ಗ ಅಂತ ಕರಿತೀವಲ್ಲ. ಸೊ ಯಾವ್ದಾದ್ರು ಒಂದು ಕೆಲಸನ ಒಂದು ಮಾರ್ಗನ ಹಿಂಗೆ ಅಂತ ಕರಿತೀವಿ. ಅಗ್ರತಾಂಬೂಲ, ಮೊದಲ ಮರ್ಯಾದೆ. ಅಗ್ರ ಅಂದರೆ ಗೊತ್ತಲ್ವಾ, ಅಗ್ರಜ ಅಂತಾರೆ, ಅಂದರೆ ಮೊದಲನೇದಾಗಿ ಹುಟ್ಟಿದವ್ರನ್ನ ಅಗ್ರಜ ಅಂತ ಕರೀತಾರೆ. ಇಲ್ಲಿ ಅಗ್ರ ತಾಂಬೂಲ ಅಂತ ಕೊಟ್ಟಿದ್ದಾರೆ, ಅಂದರೆ ಮೊದಲ ಮರ್ಯಾದೆ, ತಾಂಬೂಲ ಅಂದರೆ ಮರ್ಯಾದೆ ಅಂತ ಬರುತ್ತೆ. ಅಜ್ಜನ ಕಾಲದ, ಬಹಳ ಹಳೆಯ ಕಾಲದ್ದು. ಅಜ್ಜನ ಕಾಲದ ಸೀರೆ ಉಡ್ಸ್ಕೊಂಬಂದಿದ್ಯಲ್ಲ ಮೀ ಅಂತ ಕೇಳಿ ಹೇಳ್ತಾ ಇರ್ತಾರಲ್ವ, ಅಂದರೆ ತುಂಬ ಹಳೇ ಕಾಲದ ಸೀರೆ, ಆ ಥರ ಅರ್ಥ ಬರುತ್ತೆ. ಅಜ್ಜಿ ಕತೆ, ಕಟ್ಟು ಕತೆ. ಏನಿದು ಅಜ್ಜಿ ಕತೆ ಕಟ್ಟು ಕತೆ ಹೇಗಾಗುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಅಜ್ಜಿ, ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಅಜ್ಜಿ ಹೇಳೋರು, ಮಾರುದ್ದ ಜಡೆ ಇರೋವಂಥ ಹುಡುಗಿ ಹೋಗ್ತಾ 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 ಅದು ಸಿಕ್ತು ಇದು ಸಿಕ್ತು ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ತಿರ್ತಾರಲ್ವ ಅಜ್ಜಿ ಕತೆ, ಅದು ಕಟ್ಟು ಕತೆ. ಅಂದರೆ ಅಜ್ಜಿ ಒಂದು ಕಟ್ತಾ ಇರ್ತಾರೆ ಕಥೆನ, ಕಟ್ತಾ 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 ಹೇಳೋದನ್ನು ಕಟ್ಟು ಕತೆ ಅಂತ ಕರೀತಾರೆ. ಕಾಲಿಗೆ ಬುದ್ಧಿ ಹೇಳು, ಓಡಿ ಹೋಗು. ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳೋದೇನೆಂದರೆ, ಸೊ ಕಳ್ಳ ಇರ್ತಾನೆ, ಪೊಲೀಸ್ ಬಂದಿದ ತಕ್ಷಣ ಕಾಲಿಗೆ ಬುದ್ಧಿ ಹೇಳ್ತಾನೆ ಅಂತ ಕೇಳ್ತಾರೆ. ಕಳ್ಳ ಪೊಲೀಸನ್ನು ನೋಡಿದ ತಕ್ಷಣ ಕಾಲಿಗೆ ಬುದ್ಧಿ ಹೇಳಿದ ಅಂದರೆ ಕಾಲಿಗೆ ಬುದ್ಧಿ ಹೇಳೋಕ್ಕಾಗುತ್ತಾ? ಹಾಂ, ಇಲ್ವಲ್ಲ, ಅಂದರೆ ಓಡಿ ಹೋಗ್ತಾನೆ ಅಂತ ಅರ್ಥ. ಓಕೆನಾ? ಕಾಲು ಕಿತ್ತು, ತ್ಯಜಿಸು.
ಅಂದರೆ ಆ ಜಾಗ ಬಿಟ್ಟು ಹೋಗು, ಆ ಥರ ಕಾಲು ಕಿತ್ತು. ಕೈ ಕೊಡು ಅಂದರೆ ಮೋಸ ಮಾಡು. ಆ ಹುಡ್ಗ ಈ ಹುಡುಗಿ ಕೈ ಕೊಟ್ಟ ಅಂತ ಕೈ ಹೇಳ್ತಾ ಇರ್ತಾರಲ್ಲ, ಕೈ ಕೊಡೋದಂದರೆ ಕೈ ಹಿಡ್ಕೊಂಡ್ಬಿಟ್ಟು ಕೈ ಕೊಟ್ಬಿಡೋದು ಅಂತ ಅರ್ಥ ಅಲ್ಲ, ಮೋಸ ಮಾಡೋದು ಅಂತ ಅರ್ಥ ಬರುತ್ತೆ. ಕೈ ಬಿಡು ಅಂದರೆ ದೂರ ಹೋಗು, ದೂರ ಆಗು. ಸೊ ಕೈ ಬಿಟ್ಟ, ದೂರ ಹೋಗ್ಬಿಟ್ಟ. ಕೈ ಕೊಡೋದು ಬೇರೆ, ಕೈ ಬಿಡೋದು ಬೇರೆ. ಕೈ ಕೊಡು ಅಂದರೆ ಸೊ ನನ್ಗೆ ನಾನು ನಿನ್ನ ಜೊತೆ ಇರ್ತೀನಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೈ ಕೊಟ್ಟು ಹೋಗೋದು, ಮೋಸ ಮಾಡಿ ಹೋಗೋದು. ಕೈ ಬಿಡು ಅಂದರೆ ದೂರ ಹೋಗೋದು, ಅಂದರೆ ಇವ್ರು ನನ್ನ ಜೊತೆ ಇರ್ತೀನಿ ಅಂತ ಕೈ ಬಿಟ್ಟರು, ಕೈ ಬಿಟ್ಟರು ಅಷ್ಟೇ, ಕೈ ಕೊಟ್ಟಿಲ್ಲ, ಅನಿವಾರ್ಯದಿಂದ ಬಿಡೋದನ್ನು ದೂರ ಹೋಗ್ತಾರೆ ಅದನ್ನು. ಇಂಗು ತಿಂದ ಮಂಗ, ಕಂಗಾಲು ಪರಿಸ್ಥಿತಿ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಕನ್ಫ್ಯೂಸ್ಡ್ ಸ್ಥಿತಿಯಲ್ಲಿರ್ತಾರಲ್ಲ, ಯಾವಾಗೂ ಕನ್ಫ್ಯೂಸ್ಡನ್ನು ಕಾಣಿಸ್ತಾರಲ್ಲ, ಇಂಗು ತಿಂದ ಮಂಗನಂತೆ, ಅಂಥವ್ರನ್ನ ಕಂಗಾಲು ಪರಿಸ್ಥಿತಿ ಅಂತ ಕರೀತಾರೆ. ಮಾರ್ಜಲ ಸನ್ಯಾಸಿ, ಕಪಟ ಸನ್ಯಾಸಿ. ಇವಾಗೆಲ್ಲ ಟಿ ವಿಯಲ್ಲಿ ಕೇಳಿಸ್ಕೊತಾ ಇರ್ಬೋದು, ಸೊ ಸನ್ಯಾಸಿಗಳು ಹಾಗೆ ಹೀಗೆ ಅಂತ. ಸೊ ಎಲ್ರೂ ಕೆಟ್ಟವ್ರು ಇರಲ್ಲ, ಕೆಲವೊಬ್ಬರು ಒಂದಷ್ಟು ಜನ ಒಳ್ಳೆಯವರು ಇರ್ತಾರೆ, ಬಟ್ ಮಾರ್ಜಲ ಸನ್ಯಾಸಿಗಳು ಇರ್ತಾರೆ, ಅಂದರೆ ಕಪಟ ಸನ್ಯಾಸಿಗಳು ಇರ್ತಾರೆ, ಎಚ್ಚರವಾಗಿರಬೇಕು ಅಷ್ಟೆ. ಮುಖಕ್ಕೆ ಮಂಗಳಾರತಿ ಎತ್ತು, ಅವಮಾನ ಮಾಡು. ಮುಖಕ್ಕೆ ಮಂಗಳಾರತಿ ಅಂದರೆ ಮಂಗಳಾರತಿ ತಗೊಂಡ್ಬಿಟ್ಟು ಮಂಗಳಾರತಿ ಎತ್ತೋದು ಅಂತ ಅರ್ಥ ಅಲ್ಲ. ಸೊ ಅವ್ರಿಗೆ ಬೇಜಾರಾಗೋ ಹಾಗೆ ಅವಮಾನ ಮಾಡೋದನ್ನು ಮಂಗಳ ಮುಖಕ್ಕೆ ಮಂಗಳಾರತಿ ಅಂತಲೂ ಕರೀತಾರೆ. ಆಕಾಶಕ್ಕೆ ಏಣಿ ಹಾಕು, ಕೈಗೂಡದನ್ನು ಪ್ರಯತ್ನಿಸು ಅಂತ ಅರ್ಥ ಬರುತ್ತೆ. ಆಕಾಶಕ್ಕಂತೂ ಏಣಿ ಹಾಕೋಕ್ಕಾಗಲ್ಲ, ನಾವು ಹೋಗೋಕ್ಕಂತೂ ಆಗಲ್ಲ. ಹಾಗೆಯೇ ಕೈಗೂಡೋದನ್ನು ಪ್ರಯತ್ನಿಸೋದನ್ನು ಈ ರೀತಿ ಹೇಳ್ತಾರೆ. ಎರಡು ನಾಲಿಗೆ ಅಂದರೆ ಸುಳ್ಳಾಡೋದು. ಒಂದ್ಸಲ ಹಾಗೆ ಮಾಡ್ತಾರೆ, ಒಂದ್ಸಲ ಹೀಗೆ ಮಾಡ್ತಾರೆ, ಅದಕ್ಕೆ ಎರಡು ನಾಲಿಗೆ ಅಂತ ಕರೀತಾರೆ, ಅಂದರೆ ಸುಳ್ಳು ಹೇಳೋದು. ಮೂಗು ತೂರಿಸು, ಅನಗತ್ಯವಾಗಿ ಮಧ್ಯಪ್ರವೇಶಿಸುವುದು. ಬಾಲ ಬಿಚ್ಚು, ತೊಂದರೆ ಉಂಟು ಮಾಡುವುದು. ಟೋಪಿ ಹಾಕು, ಮೋಸ ಮಾಡುವುದು. ಮೊಸಳೆ ಕಣ್ಣೀರು, ಕಪಟ ದುಃಖ. ಕಣ್ಣಲ್ಲಿ ಜೀವ ಇಟ್ಟುಕೊಂಡು, ತುಂಬ ಆಸೆ ಇಟ್ಟುಕೊಂಡು. ಮೈಯೆಲ್ಲ ಕಣ್ಣಾಗು, ತುಂಬ ಜಾಗರೂಕನಾಗಿರು. ಏಳು ಕೆರೆ ನೀರು ಕುಡಿಸು, ಬಹಳ ಕಷ್ಟ ಕೊಡು. ಕೂಪ ಮಂಡೂಕ, ಲೋಕಾನುಭವ ಇಲ್ಲದವರು. ಗಳಸ್ಯ ಕಂಠಸ್ಯ, ಅತಿ ಆತ್ಮೀಯತೆ. ಉಷಾಕಾಲ ಎಂದರೆ ಮುಂಜಾನೆಯ ಸಮಯ. ಕಣ್ಮಣಿ, ಅಚ್ಚುಮೆಚ್ಚಿಗೆ. ಅಜಗಜಾಂತರ, ಆಡು ಆನೆ ಅಷ್ಟು ವ್ಯತ್ಯಾಸ. ಉತ್ಸವ ಮೂರ್ತಿ, ಸದಾ ತಿರುಗಾಡುತ್ತಾ ಮೆರೆಯುವ ಸ್ವಭಾವದವ. ಸಂಧ್ಯಾಕಾಲ, ಇಳಿವಯಸ್ಸು.
ಕದ್ಮುಡನೆ ನಿಂಗೆ ಪಾನಿಕ್ರೆ.